ಹಾಯ್ ಫ್ರೆಂಡ್, ನಾನು ವೇದ. Welcome to Vedavathi vlog. ಈ ದಿನ ದಾವಣಗೆರೆ ಸ್ಪೆಷಲ್ ಬೆಣ್ಣೆ ದೋಸೆ ಹೇಗೆ ಮಾಡೋದು ಬನ್ನಿ ನೋಡೋಣ. ನಾನು ಫಸ್ಟು ಆಲೂಗಡ್ಡೆ ಬೇಯೋಕೆ ಇಟ್ಟಿದ್ದೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಆಲೂಗಡ್ಡೆ ಬೇಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಅದು ಹದವಾಗಿ ಬೆಂದಿದೆ ನೋಡಿ. 4 ವಿಷಲ್ ಮಾಡಿಸಿದ್ದೆ ನಾನು, ಹಾಗಾಗಿ ಚೆನ್ನಾಗಿ ಬೆಂದಿದೆ. ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಅದು ಬೆಂದಿರೋ ಹಸಿಮೆಣ್ಸಿನ್ಕಾಯನ್ನೆಲ್ಲ ತಕ್ಕೊಂಬಿಡೋಣ. ತಕ್ಕೊಂಡು ನಾವು ಉದ್ದುದ್ದಕ್ಕೆ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಲೂಗಡ್ಡೆ ಏನು ತೆಕ್ಕೊಳೋದು ಬೇಡ, ಅದೇ ನೀರಿಗೆ ಇದನ್ನು ಸ್ವಲ್ಪ ಕೈಯಾಡಿ ಮುಚ್ಚಿಬಿಡೋಣ. ಕುಕ್ಕರ್ ಮುಚ್ಚಿಬಿಟ್ರೆ ಅದು ಈರುಳ್ಳಿನೂ ಚೆನ್ನಾಗಿ ಬೇಯ್ಕನ್ನುತ್ತೆ. ನಾನು ಹೋಟೆಲ್ ಶೈಲಿಯಲ್ಲಿ ಈ ಥರದ್ದು ಮಾಡ್ತಾಯಿರೋದ್ರಿಂದ ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಚಟ್ನಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಏಲಕ್ಕಿ, 2 ಲವಂಗ, ಚಕ್ಕೆ, ಉಪ್ಪು, ಕಾಯಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ತಗೊಂಡು ಒಂದೇ ಒಂದು ಸ್ಪೂನು ಕಡಲೆ ಪುಡಿ ತಗೊಂಡಿದ್ದೀನಿ. ಕಡಲೆನ ಪುಡಿ ಮಾಡಿರೋದು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಕಡಲೆ ಜಾಸ್ತಿ ಹಾಕಬೇಡಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲ ಸಣ್ಣಗಾಗಿದೆ. ಅದನ್ನು ನಾವು ಆಮೇಲೆ ಕೊತ್ತಂಬರಿ ಹಾಕಿ ರೆಡಿ ಆಯಿತು ಚಟ್ನಿ. ಇದು ನಾವು ಬೇಯಕ್ಕಿಟ್ಟಿದ್ವಲ್ಲ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಬೆಂದಿದೆ ನೋಡಿ. ಅದು ಆಲೂಗಡ್ಡೆ ಸಿಪ್ಪೆ ಎಲ್ಲ ತಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಒಗ್ಗರಣೆ ಹಾಕೋದು ಬೇಡ, ಹಾಗೆಯೇ ನೋಡಿ ನಾನು ಪೌಡ್ರ್ ಇಡ್ಲಿ ಇದು ಆಲೂಗಡ್ಡೆನ ಪುಡಿ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಆಲೂಗಡ್ಡೆನ ಪುಡಿ ಮಾಡ್ಕೊಂಡು ನಾನು ಈರುಳ್ಳಿ ನೀರು ಬಸಿಯೋಕ್ಕಿಟ್ಟಿದ್ದೆ, ಅದು ಕೂಡ ಎಲ್ಲ ಇಳಿದಿದೆ. ಅದನ್ನು ಇದರೊಳಗೆ ಹಾಕ್ಬಿಡೋಣ. ಆಲೂಗಡ್ಡೆ ಪುಡಿ ಮಾಡ್ಕೊಂಡಿದ್ದೆನಲ್ಲ ಅದರಲ್ಲೇ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವು ಬೇಯೋಕ್ಕೆ ಸ್ವಲ್ಪ ಹಾಕಿದ್ವಿ, ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಅದನ್ನು ಚೆನ್ನಾಗಿ ಕೈ ಆಡಿಬಿಟ್ರೆ ಸಾಕು. ನೋಡಿ ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಒಗ್ಗರಣೆ ಬೇಡ, ಕರಿಬೇವು, ಕೊತ್ತಂಬರಿ. ಹೋಟೆಲಲ್ಲೇ ಈ ಥರನೇ ಮಾಡೋದು, ಹಾಗಾಗಿ ನಾನು ಆ ಥರನೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ ತುಂಬ ಚೆನ್ನಾಗಿದೆ ಅಲ್ವಾ ಪಲ್ಯನೂ, ಮಸಾಲೆನೂ ಇಲ್ಲ ಏನಿಲ್ಲ. ನೋಡಿರಿ ನಾವು ನಿನ್ನೆ ಹೆಂಗೆ ಅರ್ಧ kg ಅಕ್ಕಿ ನೆನೆ ಇಟ್ಟಿದ್ದೆ. ನಾನು ಒಂದು ದೊಡ್ಡ ಕಪ್ಪಲ್ಲಿ ಅಕ್ಕಿ ನೆನೆ ಇಟ್ಟಿದ್ದೆ. ಅದ್ರ ಕಾಲು ಭಾಗ ಉದ್ದಿನಬೇಳೆ, 1 ಸ್ಪೂನು ತೊಗರಿಬೇಳೆ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಮೆಂತ್ಯ ಹಾಕಿ ನೆನೆ ಇಟ್ಟಿದ್ದೆ. ಅದು ರುಬ್ಕೊಂಡಿದ್ದೆ ನಿನ್ನೆ ರಾತ್ರಿಯೇ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ ಹಿಟ್ಟು. ತುಂಬ ಅದು ಎಷ್ಟು ಬೆಳೆದಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ನಾನು ಹಂಚು ಕಾಯಲಿಟ್ಟಿದ್ದೆ, ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಬಟ್ಟೆಯಿಂದ ಸವ್ಕೊಂಡು ಒಂದು ಸ್ಪೂನ್ ಹಿಟ್ಟು ತಗೊಂಡು ಈ ಥರ ಹರಡ್ತಾ ಇದ್ದೀನಿ ನೋಡಿ. ದೋಸೆ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿ ಹಾಕಿದರೆ ನಾನು ಇದು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೆಣ್ಣೆ ಫ್ರೆಶ್ಶಾಗಿ ಕಡ್ಕೊಂಡಿದ್ದೆ. ನಾನು ಬೆಣ್ಣೆ ಕಡ್ದಿರೋದು ತೋರಿಸಿದ್ನಲ್ಲ, ಹಾಗಾಗಿ ನಿಮಗೆ ಇನ್ನೇನು ತೋರಿಸಿಲ್ಲ. ಇದಕ್ಕೆ ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ ನೋಡಿ. ಹತ್ರದಲ್ಲೂ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅನಿಸುತ್ತೆ. ಇದು ನೋಡಿದರೆ ನಿಮಗೆಲ್ಲ ತಿನ್ನಬೇಕು ಅನಿಸ್ತಾ ಇದೆನಾ? ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿರಿ, ಕಲರು ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕಲರ್ಗೋಸ್ಕರ ಸಕ್ಕರೆ ಹಾಕ್ತಾರೆ, ನಾನು ಕಲರ್ಗೋಸ್ಕರ ಸಕ್ಕರೆ ಏನೂ ಹಾಕಿಲ್ಲ. ಮೈದಾ ಹಾಕೋರು ಹಾಕ್ತಾರೆ, ನಾನು ಮೈದಾನೂ ಹಾಕಿಲ್ಲ. ತುಂಬ ಚೆನ್ನಾಗಾಗಿದೆ ನೋಡಿ. ಇನ್ನೊಂದು ಬೇಯೇ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಸ್ಪೆಷಲ್ ಅಲ್ವಾ. ನಾನಿನ್ನು ನೋಡಿ ಹಂಚು ಕಾದಿದೆ, ಇನ್ನೊಂದು ಸಲ ನೀರು ಹಾಕಿ ಒಂದು ಸ್ಪೂನ್ ಹಿಟ್ಟನ್ನ ದೋಸೆ ಹಾಕೋಬೇಕಾರೆಲ್ಲ ಒಂದು ಸಲ ಹಿಂಗೆ ತಿರುಗಿಸ್ಕೊಂಡು ಕೈಯಾಡಿ ನಾವು ದೋಸೆ ಹಾಕಬೇಕು. ನೋಡಿ ಚೆನ್ನಾಗಾಗಿದೆ ಅಲ್ವಾ. ಈ ಥರ ಹರಡ್ಬಿಟ್ರೆ ಆಯಿತು. ಇದಕ್ಕೆ ಮತ್ತೆ ಬೆಣ್ಣೆ ಹಾಕೋಣ. ನೀವು ಎಷ್ಟು ಬೇಕೋ ಅಷ್ಟು ನಿಮಗೆ ಬೆಣ್ಣೆ ಹಾಕ್ಕೊಂಡು ಎಲ್ಲರ ಕಡೆ ಹರಡ್ಕೊಳ್ಳಿ. ಇದು ಬೆಣ್ಣೆ ದೋಸೆ ಅಂದರೆ ಎಣ್ಣೆ ಬಳಸೋಂಗಿಲ್ಲ, ಬೆಣ್ಣೆ ದೋಸೆ ಅಂದರೆ ಬೆಣ್ಣೆನೇ ಜಾಸ್ತಿ ಬಳಸೋದು. ನೋಡಿ ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ನಂದೀಶ ಮೇಲೆ ನನಗೆ ದೋಸೆ ಮೇಲೆ ನನಗೂ ಸ್ವಲ್ಪ ಬೆಣ್ಣೆ ಬೇಕು ಅಂದ, ಹಾಗಾಗಿ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾಯಿದೆ. ಅದು ಬೆಣ್ಣೆ ಕರಗಿ ತುಪ್ಪ ಆಗುತ್ತೇನೋ ಅನ್ನಂಗೆ ಭಾವನೆ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗನ್ನಿಸ್ತು ನಮ್ಮದು ಬೆಣ್ಣೆ ದೋಸೆ ಅಂತ. ನಾನು ದೋಸೆ ತಿನ್ನೋಕ್ಕೆ ಹಶ್ವಾಗ್ತಿದೆ ಅಲ್ವಾ, ಬಡಿಸ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತೀನಿ. ದೋಸೆನೇ ಇದಕ್ಕೆ ಇದಲ್ವಾ, ಹಾಗಾಗಿ ನಾನು ಸಕ್ಕರೆ ಆಗಲಿ ಮೈದಾ ಆಗಲಿ ಏನೂ ಬಳಸಿಲ್ಲ. ಅಕ್ಕಿ, ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಸ್ಪೂನು ಮೆಂತ್ಯ ಅಷ್ಟೇ. ಚೆನ್ನಾಗಿ ಸಣ್ಣಗೆ ರುಬ್ಕೊಂಬಿಟ್ರೆ ಸಾಯಿತು. ನೋಡಿ ಈ ಥರ ದೋಸೆ ಹೊಯ್ಕೊಂಡು ಮೇಲೆ ಬೆಣ್ಣೆ ಹಾಕ್ಕೊಂಡು ಹರಡ್ಬಿಟ್ರೆ ಬೇಯೋವರೆಗೂ ಬಿಡಬೇಕು. ಒಂದೇ ಸೈಡ್ ಬೇಯಿಸಬೇಕು. ನಿಮಗೆ ಎರಡು ಸೈಡ್ ಬೇಯಿಸಿದರೆ ಮತ್ತೆ ಈ ಥರ ಗರಿ ಗರಿ ಅನಿಸಲ್ಲ. ಮತ್ತೆ ಸ್ವಲ್ಪ ದಪ್ಪನಾಗಿ ಮಾಡ್ಕೋಬೋದು. ಇದು ನಾನು ಸ್ವಲ್ಪ ದಪ್ಪನಾಗೆ ಮಾಡ್ಕೊತಿದ್ದೀನಿ. ನೋಡಿ ಕಾಣಿಸ್ತಿದೆ ಅಲ್ವಾ. ನೋಡಿರಿ ಅದೇ ಎದ್ದು ಬರ್ತದೆ, ಅಷ್ಟು ಚೆನ್ನಾಗಾಗಿದೆ. ಚೆನ್ನಾಗಾಗಿದೆ ಅಪ್ಪ. ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ನಾನು ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ದೋಸೆಗೂ ಚಟ್ನಿಗೂ ಪಲ್ಯಕ್ಕೂ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾನು ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. ಹೋಗ್ಬರ್ಲಾ? ಬಾಯ್.